ಹಾಯ್, ನಮಸ್ತೆ ಸ್ನೇಹಿತರ, ನಾನು ನಿಮ್ಮ D N D in Kannada Dilip. ಇವತ್ತೇನಪ್ಪ ವಿಷಯ ಅಂದರೆ, ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದರೆ ಇದು ಆಲ್ರೆಡಿ ಒಂದು ವಾರದಿಂದ ಸುಮಾರು ದಿವಸದಿಂದ ನಡೀತಾ ಇದೆ. ಇದೇನೋ ಟಾಕ್ಸಿಕ್ ಕನ್ನಡಿಗ ಏನಂತಾನೆ ನಮಗೆ ಅರ್ಥ ಆಗ್ತಿಲ್ಲ ನೋಡೋರಿಗೆ. ಏನಿದು ಮೋಟೋ ಬ್ಲಾಗರು, ಏನೇನೋ ವಿಷಯಗಳು ಒಂದು ಕಡೆ, ಡಿ ವಿ ಒಂದು ಕಡೆ, ಒಂದು ನಮಗೆ ಕನ್ಫರ್ಮ್ ಯಾರು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಟಿಪಿಕಲ್ ಕನ್ನಡಿಗನ ಬಾರ್ನ್ ಬೆಸ್ಟರ ಯಾರಂತ ಗೊತ್ತಾಗ್ತಾ ಇಲ್ಲ. ಈ ಎಲ್ಲ ವೀಡಿಯೋ ನೋಡೋದು ಸುಮ್ಮನೆ ಆಗೋದು ಹಂಗೆ ಆಗ್ಬಿಟ್ಟಿದೆ. ಆದರೂ ಒಂದು ಮಾತು ಏನಂದರೆ, ಮೋಟೋ ಬ್ಲಾಗರ್ ಅಂದರೆ ಎಲ್ಲ ಒಂದೇ ಕಮ್ಯುನಿಟಿ ಹಂಗಿರಬೇಕು. ಯಾಕೆಂದರೆ ಎಲ್ಲ ವೀಕ್ಷಕರು ಅವರ ಫ್ಯಾನ್ಸು ನೋಡ್ತಾ ಇರ್ತಾರೆ, ಇವ್ರ ಫ್ಯಾನ್ಸು ನೋಡ್ತಾ ಇರ್ತಾರೆ. ಇವರೇ ಕಚ್ಚಾಡ್ಕೊಂಡು ಒಳ್ಳೆ ಇದು ಮಾಡ್ತಾರಲ್ಲ, ಏನಂತ ಗೊತ್ತಾಗಲ್ಲಪ್ಪ ಇದ್ರ ಬಗ್ಗೆ. ಅದ್ರ ಮಧ್ಯೆ ಈ ಗೇಮರ್ಸ್ಗಳು ಬೇರೆ, ಗೇಮರ್ಸ್ಗಳಿಗೆ ಅವ್ರ ಫ್ಯಾನ್ಸ್ಗಳೆಲ್ಲ ಇವ್ರಿಗೆ ರೋಸ್ಟ್ ಮಾಡೋದಂತೆ, ಇವರೆಲ್ಲ ಇವ್ರಿಗೆ ರೋಸ್ಟ್ ಮಾಡೋದು. ಏನೋ ಫ್ಯಾನ್ಸ್ ಏನು ಇದರಲ್ಲಿ ಇನ್ವಾಲ್ವ್ ಆಗ್ತಾಯಿಲ್ಲ, ಬರೀ ಇವ್ರು ಇವರೇ ಇದು ಮಾಡ್ಕೊತಾ ಇರೋದು. ಇವ್ರ ಪಾಡಿಗೆ ಇವರು ಇವ್ರ ಕೆಲಸ ಆಯಿತು, ಅವ್ರ ಪಾಡಿಗೆ ಅವ್ರ ಕೆಲಸ ಆಯಿತು ಅನ್ನಂಗಿದ್ರೆ ಯಾವ ಪ್ರಾಬ್ಲಮ್ಮು ಇರೋಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಎಲ್ಲರ ವೀಡಿಯೋಗಳ್ನು ನೋಡ್ತೀವಿ, ಟಿಪಿಕಲ್ ಅದು ನೋಡ್ತೀವಿ, ಡಿ ವಿ ಅವ್ರದ್ದು ನೋಡ್ತೀವಿ, ಇನ್ನೊಬ್ಬ ಎಂತ ಬಾರ್ನ್ ಬೆಸ್ಟರ್ ಅವ್ರದ್ದು ಎಲ್ಲ ಒಂದೊಂದು ಟೈಮ್ ನೋಡಿದ್ದೀವಿ. ಆದರೂ ಇವರೆಲ್ಲ ಯಾಕೆ ಹಿಂಗೆ ಮಾಡ್ತಾರೆ ಅಂತ ನಮಗೂ ಏನೋ ಒಳ್ಳೊಳ್ಳೆ ಕಂಟೆಂಟ್ ಇರ್ತವೆ, ಏನೇನೋ ಯಾವುದ್ಯಾವುದೋ ಬೈಕಿಂಗ್ ರಿವ್ಯೂ ತೋರಿಸ್ತಾರೆ ಅಂತ ನಾವು ಅಂದ್ಕೊಂಡ್ರೆ, ಇವ್ರು ಬರೀ ಅವ್ರನ್ನ ರೋಸ್ಟ್ ಮಾಡೋದಂತೆ, ಇವರು ಇದಂತೆ, ಬರೀ ಇದೇ ಆಗ್ತಾಯಿದೆಯಪ್ಪ. ಇನ್ನೊಂದು ಈ ವಾರದಿಂದ ಫುಲ್ ಇವೇ ವೀಡಿಯೋಗಳು ನೋಡೋದಾಗಿದೆ. ಇವರೆಲ್ಲ ಇನ್ಯಾವ ಥರ ಕಂಟೆಂಟ್ ಕೊಡ್ತಾರೆ, ಇವೇ ಕಂಟೆಂಟ್ ಮಾಡ್ಕೊಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಆದರೂ ಒಂಥರ ನೋಡೋಕೆ ಚೆನ್ನಾಗಿದೆ, ಬಟ್ ಆದರೂ ಎಷ್ಟು ದಿವಸ ಅಂತ ನೋಡ್ತೀರ ನೀವಾರ ಒಂದು ಸ್ವಲ್ಪ ತಲೆಗೆ ಹಾಕ್ಕೊಳ್ಳಿ, ಆಯಿತಾ? ಸ್ವಲ್ಪ ಚೇಂಜ್ ಒಳ್ಳೊಳ್ಳೆ ವೀಡಿಯೋ ಮಾಡಿಯಪ್ಪ, ಇದು ಬೇಡ, ನಮಗೂ ನೋಡೋಕ್ಕಾಗ್ತಾಯಿಲ್ಲ. ಡೈಲಿ ಇದೇನಿದು ಅವರು ಹೇಳೋದು ಟಾಕ್ಸಿಕ್ಕು, ಇದು ಟಾಕ್ಸಿಕ್ಕು, ಏನು ಟಾಕ್ಸಿಕ್ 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 ಮೂವಿ ಕಾಯ್ತಾಯಿದ್ದೀವಿ, ಇದು ನೋಡಿ ಟಾಕ್ಸಿಕ್ ಟಾಕ್ಸಿಕ್ ಆಗ್ಬಿಟ್ಟಿದೆ, ಟಾಕ್ಸಿಕ್ ಕನ್ನಡಿಗ ಆಗ್ಬಿಟ್ಟಿದೆ. ಹ್ಞೂ ದಯವಿಟ್ಟು ಏನು ಹೇಳ್ಬೇಕಂದ್ರೆ, ಇನ್ಮೇಲಾರ ಮೋಟೋ ವ್ಲಾಗಿಂಗ್ ಕಡೆ ಹೋಗಿ, ಇದೆಲ್ಲ ಬೇಡ, ನಮಗೂ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಏನು ಹೇಳ್ತೀರ ನೀವೆಲ್ಲ? ಈಗ ನೋಡೋರು ಏನು ಖುಷಿಯಿಂದ ನೋಡ್ತಾ ಇರಲ್ಲ, ಅವ್ರ ಫ್ಯಾನ್ಸು ಅವರು ಏನು ಅಂದ್ಕೊತಾ ಇರ್ತಾರೆ. ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಸೈಲೆಂಟಾಗಿ ನಿಮ್ಮ ಕೆಲಸ ನೀವು, ಅವ್ರ ಕೆಲಸ ಅವರಾಯಿತು ಅನ್ನೋಂಗೆ ಮಾಡಿದರೆ ನೀವು ವ್ಯೂವರ್ಸ್ಗಳಿಗೆ ಹೋಗ್ಬಿಡಿ. ವ್ಯೂವರ್ಸ್ ಯಾವ ಹೆಂಗಿದ್ರು ಬಂದೇ ಬರ್ತಾರೆ, ನಿಮ್ಮ ಕಂಟೆಂಟು ನಿಮ್ದು ಇದ್ರ ಮೇಲೆ ಬಂದೇ ಬರ್ತಾರೆ, ನಿಮ್ಮ ವೀಡಿಯೋಸ್ ಮೇಲೆ ಗ್ಯಾರಂಟಿ ಬಂದೇ ಬರ್ತಾರೆ. ಅದು ಬಿಟ್ಟು ನೀವು ಈ ಟಾಕ್ಸಿಕ್ ಕನ್ನಡಿಗ ಅದಂತೆ, ಇವ್ರಿಗೆ ರೋಸ್ಟ್ ಮಾಡೋದಂತೆ, ಅವರು ಇವ್ರಿಗೆ ರೋಸ್ಟ್ ಮಾಡೋದಂತೆ, ಇವೆಲ್ಲ ಬೇಡ, ಚೆನ್ನಾಗಿರಲ್ಲ. ಯಾಕೆ ನಾವು ಈಗ ನೋಡೋರ್ಗೂ ಬೇಜಾರಾಗ್ತೋಗ್ಬಿಡುತ್ತೆ, ಮೋಟೋ ವ್ಲಾಗೇ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ದಂಗೆ ಆಗ್ಬಿಡುತ್ತೆ. ಆಮೇಲೆ ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ ನಾನು ಹೇಳ್ತೀನಿ. ಇಲ್ಲ ಮುಂದೆ ಮಾಡಿದ್ರೆ ಮಾಡಿ, ನೋಡ್ತಾ ಇರ್ತೀವಿ, ಇನ್ನೂ ಎಷ್ಟು ದಿವಸ ನಡೆಯೋದು ನೋಡೋಣ. ಹ್ಞೂ.